Definitely I think as an actor I mean safe and ಇಲ್ಲ, ಮದುವೆ ಆಗಿ ಚೆನ್ನಾಗಿರುತ್ತೆ. ನಾವು ಏನೇ ಮಾಡಿದ್ರು ಅದು ಫೈನಲಿ ನಮ್ಮ ಕಂಟ್ರೋಲಲ್ಲಿ ಇಲ್ಲ ಅಂತ. ಇವಾಗ ಪದಗಳಿರೋದೇನೆ ವಾರು, ವಾರ್ ರೂಮು, ಕಾಂಪಿಟೇಷನ್ ಪದ ಎಲ್ಲಿದೆ? ಸಿನಿಮಾ ಅಂತಿದಂಗೆ ಗ್ಯಾಂಬ್ಲಿಂಗ್ ತರ ತಗೊಬಂದೇನೋ ದುಡ್ಡು ಹಾಕಿ ದುಡ್ಡು ಎತ್ಕೊಂಡು ಹೋಗೋದಲ್ಲ ಅಲ್ಲ. ಎಲ್ಲರೂ ಅವ್ರವ್ರ ಕೆಲಸ ಚೆನ್ನಾಗಿ ಮಾಡಿದಾಗ ಮಾತ್ರ ಸಿನಿಮಾ ಚೆನ್ನಾಗಿದೆ.
ಹೊಸ ಹೊಸ ಸಿನಿಮಾಗಳೆಲ್ಲ ತುಂಬಾ ಬಿಸಿ ಇರ್ತಾರೆ, ತುಂಬಾ ಬಿಸಿ ಇರ್ತಾರೆ. ಅಂಡ್ ಈ ವರ್ಷ ಹೊಸ ವರ್ಷದಲ್ಲಿ ಏನೇನು ಪ್ಲಾನ್ ಮಾಡ್ತೀರಿ ಸರ್? ಡಾಲಿ ಪಿಕ್ಚರ್ಸ್ ಹೊಸ ಸಿನಿಮಾ ಯಾವ ರೀತಿ?
ಡಾಲಿ ಪಿಕ್ಚರ್ಸ್ ಇಂದ ಈಗ ಅದೇ ಈಗ next week JC the university release ಇದೆ 6ನೇ ತಾರೀಕು. ಭಾಳ ಒಳ್ಳೆ ಸಬ್ಜೆಕ್ಟ್, ಜುಡಿಷಿಯಲ್ ಕಸ್ಟಡಿ ಬಗ್ಗೆ ಮಾತಾಡುತ್ತೆ. ಅಂದರೆ ಜೈಲಿನ ವ್ಯವಸ್ಥೆ ಬಗ್ಗೆ ಬಹಳ ಚೆನ್ನಾಗಿ ಮಾತಾಡಿರೋ ಸಿನಿಮಾ ಅದು. ಆ್ಯಂಡ್ then Heggana ಮುದ್ದು ಅಂತ ಇನ್ನೊಂದು ಸಿನಿಮಾ ಸದ್ಯದಲ್ಲಿ ಅದ್ರದ್ದು ರಿಲೀಸ್ ಕೂಡ ಅನೌನ್ಸ್ ಮಾಡ್ತೀವಿ. ಆ್ಯಂಡ್ ಇನ್ನೂ 2 ಸಿನಿಮಾ ಪ್ರೊಡಕ್ಷನ್ ನಡೀತಾ ಇದೆ, ಒಂದು ವೆಬ್ ಸೀರೀಸ್ ಪ್ರೊಡಕ್ಷನ್ ನಡೀತಾ ಇದೆ ಝೀ ಅವ್ರ ಜೊತೆ ಟೈಅಪ್ಪಲ್ಲಿ. ಆ್ಯಂಡ್ ಆ್ಯಕ್ಟಿಂಗ್ ಸಿನಿಮಾಗಳೂ ಅಪ್ಡೇಟ್ ಖಂಡಿತ ಕೊಡ್ತೀವಿ. ಅಣ್ಣ ಫ್ರಮ್ ಮೆಕ್ಸಿಕೋ ಇನ್ನೇನು ಕೊನೆ ಒಂದು 15 ದಿನ ಶೂಟ್ ಇದೆ ನಮ್ಮ ಬಡವರಾಸ್ಕಲ್ ಡೈರೆಕ್ಟರ್ ಜೊತೆ. 666 ಶೂಟ್ ನಡೀತಾ ಇದೆ. ಹಲಗಲಿ ಶೂಟ್ ಅಂದರೆ ಒಂದು 40% ಶೂಟ್ ಮುಗಿದಿದೆ, ಇವಾಗ ಮತ್ತೆ ಅದನ್ನು ರೆಸ್ಯೂಮ್ ಮಾಡ್ತಾ ಇದೀವಿ. ಆ್ಯಂಡ್ ಜಿಂಗೋ ಶುರುವಾಗ್ತಾ ಇದೆ. ಸೊ ಕಂಟಿನ್ಯೂಸ್ ಆಗಿ ಕೆಲಸಗಳು ನಡೀತಾ ಇದೆ. Definitely I think as an actor I mean safe hands. ಯಾಕೆಂದರೆ ಒಳ್ಳೊಳ್ಳೆ ನಿರ್ದೇಶಕರು ಎಲ್ಲರೂ, ಶಂಕರ್ ಗುರು ಇರಲಿ ಅಥವಾ ಹೇಮಂತ್ ರಾವ್ ಇರಲಿ ಅಥವಾ ನಮ್ಮ ಶಶಾಂಕ್ ಸೋಗಲ್ ಇರಲಿ ಆ್ಯಂಡ್ ಹಲಗಲಿಯ ಸುಕೇಶು, ಎಲ್ಲರೂ ಬಹಳ ಒಳ್ಳೆ ನಿರ್ದೇಶಕರ ಜೊತೆ ಕೆಲಸ ಮಾಡ್ತಾ ಇದ್ದೀನಿ. ಸೊ ಆ್ಯಕ್ಟ್ರಾಗಿ ಬಹಳ ಒಳ್ಳೆ ಪ್ರಾಜೆಕ್ಟ್ಸ್ಗಳ ಜೊತೆ ಬರ್ತೀನಿ. ಆ್ಯಂಡ್ ಪ್ರೊಡಕ್ಷನ್ ಡೆಫಿನೆಟ್ಲಿ ಅಂದರೆ ಹೊಸ ಪ್ರತಿಭೆಗಳು ಬಂದು ನಿಂತಾಗ ಮಾತ್ರ ಅದೇನೋ ಅಂದರೆ ಈ ಇಂಡಸ್ಟ್ರಿ ರನ್ ಆಗಕ್ಕೆ ಸಾಧ್ಯ. ಸೊ ಹಂಗಾಗಿ ಹೊಸಬ್ರ ಜೊತೆ ಪ್ರಯತ್ನ ಮಾಡ್ತಾ ಇದ್ದೀನಿ. ನಮ್ಮ ಟಗರು ಪಲ್ಯ ಬಹಳ ಚೆನ್ನಾಗಾಯಿತು, ಇನ್ನೊಂದು ಪ್ರಾಜೆಕ್ಟ್ ಚೆನ್ನಾಗಾಗಲಿಲ್ಲ. ಬಟ್ ಇವಾಗ ಮತ್ತೆ JC, Heggana ಮುದ್ದು ಇವೆಲ್ಲ ಏನು ತರ್ತಾ ಇದೀವಿ, ಎಲ್ಲದು ಡೆಫಿನೆಟ್ಲಿ ಬಹಳ ಚೆನ್ನಾಗಿವೆ ಸಿನಿಮಾಗಳು. ತುಂಬ ಕಾನ್ಫಿಡೆಂಟಾಗಿ ಪ್ರೇಕ್ಷಕರ ಮುಂದೆ ಬಂದು ಈ ಥರದ ಸಿನಿಮಾ ಮಾಡಿದೀವಿ ಅಂತ ಪ್ರೇಕ್ಷಕರ ಮುಂದೆ ಇಡ್ಬೋದು. ಪ್ರೇಕ್ಷಕರು ಹೊಸಬ್ರಿಗೆ ಜಾಗ ಕೊಡಬೇಕು.
ತಂದೆ ಆಗ್ತಿದ್ದೀರಾ ಸರ್?
ತಂದೆ ಆಗ್ತಿರೋದು
ಸರ್, ಮನೇಲಿ ಹೇಗಿದೆ ಸಂತಸ?
ಇಲ್ಲ, ಬಹಳ ಖುಷಿಯಾಗಿದೆ. ನಾನು ಯೂಶಲಿ ಬಹಳ ಡಿಸ್ಕಸ್ ಮಾಡ್ತಾ ಇದ್ದೆ ಅಂದರೆ ನಾವು ಫ್ರೆಂಡ್ಸ್ ಜೊತೆ ಅಥವಾ ಈಗ ನೀವುಗಳೇ ಸಿಕ್ದಾಗ್ಲೂ ಮದುವೆ ಬೇಕಾ, ಮದುವೆ ಆಗ್ಬೇಕಾ ಅಂತೆಲ್ಲ. ಇವಾಗ ನಾನೇ ನನ್ನ ಫ್ರೆಂಡ್ಸ್ ಬ್ಯಾಚುಲರ್ಸ್ಗೆಲ್ಲ ಹೇಳ್ತಾ ಇರ್ತೀನಿ, ಇಲ್ಲ ಮದುವೆ ಆಗಿ ಚೆನ್ನಾಗಿರುತ್ತೆ ಒಳ್ಳೆ ಪಾರ್ಟ್ನರ್ ಇದ್ದಾಗ. ಆ್ಯಂಡ್ ಥಿಂಕ್ ಇವಾಗ ಆ ಪ್ರೆಗ್ನೆನ್ಸಿ ಆ ಫೇಸು ಕೂಡ ಭಾಳ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದೀನಿ. ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಎಲ್ಲ ಬರೀ ಮಗುದು ವೀಡಿಯೋಸು ಅದೇ ತೋರಿಸ್ತಾ ಇರುತ್ತೆ. ಒಂದು ಎರಡು ಯಾರೋ ಅಂದರೆ ಫಾರ್ವರ್ಡ್ ಮಾಡಿದ್ದಾಗ ನೋಡಿದ್ರೆ ಕಂಪ್ಲೀಟಾಗಿ ಅದೇ ಕಾಣಿಸ್ತಾ ಇರುತ್ತೆ ಯಾವಾಗಲೂ. ಸೊ ನಾನು ಭಾಳ ಈಗರ್ಲಿ ವೆಯ್ಟಿಂಗ್ ಅಂದರೆ ಒಂದು ಮಗುನ ಕೈಯಲ್ಲಿ ಇಟ್ಕೊಳ್ಳೋಕ್ಕೆ. ಸೊ ನನ್ನ ಫ್ರೆಂಡ್ಸಿಗೆ ಹೇಳ್ತಾ ಇರ್ತೀನಿ, I think ಏನೋ ಬೇಗ ಮದುವೆ ಆಗಿ ಮಗು ಮಾಡ್ಕೊಳ್ಳಿ, that makes you more human, more empathetic ಅಂತ. ಸೊ ಎಕ್ಸೈಟೆಡ್ ಇದ್ದೀನಿ ಅಷ್ಟೇ.
ಧನಂಜಯ್,
ಮತ್ತೆ ಕೊಡ್ತಾ ಇದ್ದೀರಾ ಮನೆಗೆ?
ಇಲ್ಲ, ಆದಷ್ಟು ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಗ ಬೇಗ, ಅಂದರೆ ಕಂಟಿನ್ಯೂಸ್ ಆಗಿ ಇವಾಗ ಕೆಲಸ ಮಾಡ್ತಾ ಇದ್ದೀನಿ, ಶೂಟ್ ಮುಗಿಸ್ತಾ ಇದ್ದೀನಿ, ಸೊ that ಒಂದೊಳ್ಳೆ ಬ್ರೇಕ್ ತಗೋಬೋದು ಆ ಟೈಮಲ್ಲಿ ಅಂತ.
ಧನಂಜಯ್,
ಡೆಲಿವರಿ ಅಷ್ಟರಲ್ಲಿ ಒಂದು ಮೂರು ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಿರ್ತೀನಿ.
As a producer, ಈಗ ನೀವು ಒಪ್ಕೋತಾ ಇದ್ದೀರಾ, it's very hard thing, Vidyapati work ಆಗಿಲ್ಲ ಅಂತ ಥಿಯೇಟ್ರಿಕಲಿ.
May.
ಸೊ ಯಾಕೆ ಆಗಿಲ್ಲ? What went wrong?
C, work ಆಗಲಿಲ್ಲ ಅನ್ನೋದು I don't know. ಅಂದರೆ ಸಿನಿಮಾಗಳು ಪ್ರೇಕ್ಷಕರಿಗೆ ಇಷ್ಟ ಆಗದೆ ಇರ್ಬೋದು. ಅಂದರೆ ನಾವು ಮಾಡಿರೋದೆಲ್ಲದು ಚೆನ್ನಾಗೇ ಇರುತ್ತೆ, ಇಷ್ಟ ಆಗುತ್ತೆ, ನಮ್ಗನ್ಸಿದ್ದೆ ಅವ್ರಿಗೆ ಅನ್ಸುತ್ತೆ ಅಂತ ನಾನು ಹೇಳೋಕ್ಕಾಗಲ್ಲ. ಹಂಗಿದ್ರೆ I think ಎಲ್ಲರೂ ಕಂಟಿನ್ಯೂಸ್ ಆಗಿ ಬ್ಲಾಕ್ ಬಸ್ಟರ್ಸ್ನೇ ಕೊಡ್ಬೋದು. ಎಲ್ಲೋ ಒಂದು ಕಡೆ ನಾವು ಫೇಲ್ ಆಗಿರ್ತೀವಿ, ಅವ್ರಿಗೆ ಇಷ್ಟ ಆಗಿರಲ್ಲ. ಬಟ್ ನಾನು ಅದನ್ನೇ ಹೇಳ್ತಾ ಇರ್ತೀನಿ, ನಮ್ಮ ಪ್ರೇಕ್ಷಕನಿಗೆ ಸಿನಿಮಾ ಇಷ್ಟ ಆಗುತ್ತೋ ಬಿಡುತ್ತೋ, ಅವನಿಗೆ ಮೋಸ ಮಾಡಿದ್ವಿ ಅಂತ ಅನ್ಸ್ಬಾರ್ದು. ಆನೆಸ್ಟಾಗಿ ಏನೋ ಇವರು ಒಂದು ಅಟೆಂಪ್ಟ್ ಮಾಡಿದ್ದಾರೆ ಅಂತ ಅನ್ಸ್ಬೇಕು. ಅಷ್ಟಾದರೂ ಆನೆಸ್ಟಿ, ಅಷ್ಟಾದರೂ ಡಿಸಿಪ್ಲಿನ್ ಇರಬೇಕು ಟೀಮಲ್ಲಿ ಅಂತ. ಸೊ ಅದಂತೂ ಇದೆ. ನೋಡೋಣ. ಅಂದರೆ I think ಇನ್ನೊಂದು ಆನೆಸ್ಟಾಗಿ ಒಪ್ಕೋಬೇಕಲ್ವ ಸೋಲ್ಗಳನ್ನ.
ನನ್ನ ಫಾಲೋ ಅಪ್ ಕ್ವಶನ್,
ನಾವೇ ಏನಾದರೂ ಎಲ್ರದ್ದು ನಾವು ತೆಗಿತಾ ಕೂತ್ರೆ ಈಗ ನಾವು ಪ್ರೊಜೆಕ್ಷನ್ ಬೇರೆ ಇರುತ್ತೆ. ನಾವು ಎಷ್ಟೊಂದು ಸರಿ ನಾನೇ ಅನ್ಕೋತಾ ಇರ್ತೀನಿ, ಯಾಕೆ ಪ್ರೊಜೆಕ್ಟ್ ಅಂದರೆ ಸೋತಿರೋ ಸಿನಿಮಾಗಳನ್ನ ನಾವು ಒಪ್ಕೊಳ್ಳೋದಲ್ಲೇ ಬೇರೆ ಬೇರೆ ಥರ ಪ್ರೊಜೆಕ್ಟ್ ಮಾಡ್ಕೊಳ್ಳೋದು ಅಥವಾ ಬೇರೆ ಬೇರೆ ರೀಸನ್ಗಳ ಮೇಲೆ ಹಾಕೋದಿದೆಯಲ್ಲ, ಅದರಿಂದ I don't think ಅದು ಬೇರೆ ಏನೋ ಪ್ರೋಗ್ರೆಸ್ ಆಗುತ್ತೆ ಅಂತ. ಅದರಿಂದ ಏನೋ ಒಂದು ಗೊತ್ತಿಲ್ಲ, ಒಂದಿಷ್ಟು ಜನಕ್ಕೆ ಬೇರೆ ಇಮೇಜ್ ಕಟ್ಕೊಡ್ಬೋದೇನೋ. ಎಲ್ಲರೂ ಸೋತಿರೋದೇನೆ, ಎಲ್ಲರೂ ಸೋತಿದ್ದೀವಿ. ಅದು ಆ್ಯಕ್ಟರ್ಗಳಾಗಿ ಸೋತಿದ್ದೀವಿ, ಪ್ರೊಡ್ಯೂಸರ್ಸ್ ಆಗಿ ಸೋತಿದ್ದೀವಿ. ಅದನ್ನ ಎಲ್ಲರನ್ನೂ ಒಪ್ಕೊಳ್ಳೇಬೇಕು. ಸೊ ಪ್ರತಿ ಸಿನಿಮಾನು ಗೆಲ್ಲುತ್ತೆ ಅಂತಲ್ಲ.
ಅಲ್ಲಿಂದ ಏನ್ ಕಲ್ತ್ರಿ ಅಂತ, ಅಂದ್ರೆ ಈಗ ಜೇಸಿನ ಪೊಸಿಷನ್ ಮಾಡೋದಕ್ಕೆ, ಸೊ ವಿದ್ಯಾಪತಿನ ಒಂದ್ ರೀತಿ ಪ್ರಮೋಟ್ ಮಾಡ್ತಿದ್ರಲ್ಲ, so how have you learn from the mistake of Vidyapati to position Jesi?
I don't know, release date, time, positioning ಎಲ್ಲ ಖಂಡಿತ ಬಹಳ ಮ್ಯಾಟ್ರ್ ಆಗುತ್ತೆ. ಬಟ್ ನನಗನ್ಸೋದು, ನಾವು ಏನೇ ಮಾಡಿದ್ರು ಅದು ಫೈನಲಿ ನಮ್ಮ ಕಂಟ್ರೋಲಲ್ಲಿ ಇಲ್ಲ ಅಂತ. ಅದು ಸಿನಿಮಾ ಆಚೆ ಬಂದು ಆ ಸಿನಿಮಾದಲ್ಲಿರೋ ತಾಕತ್ತೆ ಮಾತಾಡಿ ಪ್ರೇಕ್ಷಕರನ್ನ ಕರೆಸ್ಬೇಕಾ ಅಂತ. ಆ್ಯಂಡ್ ಹೊಸೊಬ್ರು ಎಲ್ಲ ಕಂಪ್ಲೀಟಾಗಿ ಹೊಸ ನ್ಯೂ ಫೇಸಸ್ ಅಂತಲೇ ಇದ್ದಾಗ ಅದಿನ್ನೂ ಬಹಳ ಕಷ್ಟ. ಹಂಗೆ ನೋಡಿದ್ರೆ ಟಗರು ಪಲ್ಯಾಗ ಹೆಂಗೆ ಬಂದ್ರು ಅಂತ ಇವತ್ತಿಗೂ ಯೋಚನೆ ಮಾಡ್ತಾ ಇರ್ತೀನಿ. ಟಗರು ಪಲ್ಯಾಗ ಬಹಳ ಚೆನ್ನಾಗಿ ಆಯ್ತಲ್ಲ ನಮಗೆ. ಅದರಲ್ಲೂ ಅಂದರೆ ಹೊಸ ಥರದ ಸಬ್ಜೆಕ್ಟನ್ನೇ, ಎಲ್ಲರೂ ಅಲ್ಲೇನು ಹೀರೋ ಅದು ಇದು ಅಂತ ಹಾಗೆ ಒಂದು ಫೇಸ್ ಇದೆ, ಥಿಯೇಟ್ರಿಗೆ ಕರ್ಕೊಂಬರ್ಬೇಕು, ಆ ಥರದ್ದು ಇರಲಿಲ್ಲ. ಬಟ್ ಅದ್ರದ್ದು ಹಾಡುಗಳು, ಟ್ರೈಲರ್ ಎಲ್ಲ ವರ್ಕ್ ಆಯಿತು. ಆ್ಯಂಡ್ ಥಿಯೇಟ್ರಲ್ಲೂ ಜನ ಭಾಳ ಚೆನ್ನಾಗಿ ಎಂಜಾಯ್ ಮಾಡೋದು. Not only in theatre, OTT ಭಾಳ ಚೆನ್ನಾಗಾಯಿತು. ಪೇ ಪರ್ ವ್ಯೂವಲ್ಲಿ ಹಾಕಿದ್ವಿ, ಯೂಟ್ಯೂಬಲ್ಲಿ ಚೆನ್ನಾಗಾಯಿತು. ಆ್ಯಂಡ್ ಆ ಸಿನಿಮಾಗೆ ಬಂದಿರೋ TVR, Star Cinema TVR ಅದಕ್ಕೆ ಬಂದಿರೋದು. ನಿಮಗೆ ಟಿವಿಯಲ್ಲಿ ಆಲ್ಮೋಸ್ಟ್ 7.5, 7.6 TVR ಬಂದಿರೋದು, ಅಂದರೆ ಟಗರು ಪಲ್ಯ ಸಿನಿಮಾಗೆ. ಸೊ ಆ ಸಬ್ಜೆಕ್ಟ್ ವರ್ಕ್ ಆಯ್ತಲ್ಲ, ಹಾಗೆ ಈಗ JC the university ಅಂತ ತಗೊಂಡ್ರೆ I think ಆ ಥರದ ಸಿನಿಮಾಗೆ ಒಂದು ಪ್ರೇಕ್ಷಕ ವರ್ಗ ಇದೆ. ಸೊ ಅವ್ರುಗಳಿಗೆ ಅದು ಡೆಫಿನೆಟ್ಲಿ ಇಷ್ಟ ಆಗುತ್ತೆ ಅಂತ.
ಈಗ ನೀವು ಒಪ್ಕೋತಾ ಇದ್ದೀರಲ್ವ, so is there as a producer industry ಏನಾಗ್ತಾ ಇದೆ ಅಂದ್ರೆ, some of the YouTubers ಕೆಲವೊಂದು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ಗೆಲ್ಲ ರಿವ್ಯೂ ಮಾಡೋದನ್ನ ಸ್ವಲ್ಪ ತಡೀತಾ ಇದ್ದಾರೆ ಅನ್ನೋದು ಒಂದು ಗೊತ್ತಾಗ್ತಾ ಇದೆ. ಈಗ ಬುಕ್ ಮೈ ಶೋ ರೇಟಿಂಗ್ಸ್ ಡಿಸೇಬಲ್ ಆಗ್ತಾ ಇದೆ, ಯೂಟ್ಯೂಬ್ ಚಾನಲ್ಸ್ಗೆ ಇಂಜಂಕ್ಷನ್ ನೋಟಿಸಸ್ ಹೋಗ್ತಾ ಇದೆ. So what you like to say ಅಂದ್ರೆ, as a producer, how much open should be to criticism?
ಅಲ್ಲ, definitely we should be open to criticism. ಇವಾಗ ಮೊದಲೆಲ್ಲ ಆಗಿದ್ರೆ ನಮ್ಗೆಲ್ರೂ ಗೊತ್ತಿರೋರಲ್ವಾ, ಈ ಪತ್ರಿಕೆ, ಈ TV, ಇವ್ರು ರಿವ್ಯೂ ಮಾಡ್ತಿದಾರೆ ಹಿಂಗೆ ಅಂತ. ಇವಾಗ ಎಷ್ಟು ಜನ ಇರ್ತಾರೆ ಅಂದ್ರೆ ಯಾರು ಗೊತ್ತಿರಲ್ಲ. ಸಿ, ಅದನ್ನ ಈಗ ನಾನು ಒನ್ ಸೈಡೆಡ್ ಆನ್ಸರು ಹೇಳಕ್ಕಾಗಲ್ಲ. ಇವಾಗ ಇವತ್ತು ಹೆಂಗಾಗಿದೆ ಅಂದ್ರೆ, ಇಲ್ಲಿ ಕುತ್ಕೊಂಡು ನಾನು ಒಂದಿಷ್ಟು ಜನ ರೆಡಿ ಮಾಡಿ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಸಿ ನಿಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ ಅಂದಾಗ ಅದ್ರ ಬಗ್ಗೆ ಬೇಕು ಅಂತ ನೆಗೆಟಿವ್ ಮಾಡಿಸ್ಬೋದು. ಅದು ನಡೀತಾ ಇದೆ ಇವತ್ತು ನಡೀತಿರೋದು ಹಂಗೆ. ಇವತ್ತು ಎಷ್ಟೊಂದು, ಮೊನ್ನೆ ಅದೇ ಒಂದು ಡಿಸ್ಕಷನ್ ನಡೀತಾ ಇತ್ತು ನಮ್ಮ ಸಿನಿಮಾ ಸರ್ಕಲಲ್ಲಿ. ಇವತ್ತು ಹೆಂಗಿದೆ ಅಂದ್ರೆ, ಮೊದಲೆಲ್ಲ ಅವ್ರನ್ನ ಅವ್ರು PR ಮಾಡ್ಕೋತಾ ಇದ್ರು. ಇವಾಗ ಹೆಂಗಿದೆ ಅಂದ್ರೆ, ಬೇರೆ ಯಾವ್ದಾದ್ರು ಸಿನಿಮಾ ಬಂದ್ರೆ ಅದಕ್ಕೆ ನೆಗೆಟಿವ್ ಮಾಡಿಸೋದೇ ಒಂದು ಕೆಲಸ ಶುರುವಾಗಿದೆ ಅಂತ. ಅವ್ರ ಸಿನಿಮಾ ರಿಲೀಸ್ ಆದ್ರೆ ಈ ಕಡೆ ಅಭಿಮಾನಿಗಳಿಗೆ ಕಷ್ಟ, ಇನ್ನೊಬ್ರು ಸಿನಿಮಾ ರಿಲೀಸ್ ಆದ್ರೆ ಇನ್ನೊಬ್ರಿಗೆ ಕಷ್ಟ. ಸೊ ಒಂದು ನೆಗೆಟಿವ್ PR automatic ಆಗಿ ಒಂದು ಆಪೋಸಿಟ್ ಇದರಿಂದ ಶುರುವಾಗುತ್ತೆ ಅಂತ. ಮೋಸ್ಟ್ಲಿ ಅದಕ್ಕೆ ಭಯ ಬಿದ್ದು I think producers ಆ ಕಾಲ್ ತಗೋತಿರ್ಬೋದು.
ಬಟ್
ಬಟ್ ನಾನು ನಂಬೋದು, ಒಂದು ಸಿನಿಮಾ ಬಹಳ ಚೆನ್ನಾಗಿದ್ರೆ I think ಪ್ರೇಕ್ಷಕ ಮಾತಾಡ್ತಾನಲ್ಲ, ಏನೇ ನೆಗೆಟಿವ್ ರಿವ್ಯೂ ಏನೇ ಮಾತಾಡಿದ್ರು ಅದು ಇನ್ನೊಂದು ಆಪೋಸಿಟ್ ಒಳ್ಳೆ ಅಲೆನ ಅದು ಕ್ರಿಯೇಟ್ ಮಾಡೇ ಮಾಡುತ್ತೆ. ಅವ್ರು ಎಷ್ಟು ನೆಗೆಟಿವ್ ಮಾಡಿದ್ರು ಒಂದು ಒಳ್ಳೆ ಸಿನಿಮಾ ಅದು ಏನಾಗ್ಬೇಕು ಅದು ಹಾಗೆ ಆಗುತ್ತೆ.
ಸರ್, ಹಾಗಂತ ಅನ್ಕೊಂಡು ಒಂದು ವಿಮರ್ಶೆಯನ್ನೇ ಬೇಡ ಅಂತ ಹೇಳೋದು ಎಷ್ಟು ಮಟ್ಟಿಗೆ ಸರಿ? ಅಂದ್ರೆ ಹೌದು, ವಿರೋಧ ಬರ್ಬೋದು, ನೆಗೆಟಿವ್ ಬರ್ಬೋದು, ಅದರ ಅರ್ಥ ವಿಮರ್ಶೆನೇ ಬೇಡ ಅಂತ ಹೇಳೋದಲ್ಲ.
ಅಲ್ಲ, ಖಂಡಿತ ವಿಮರ್ಶೆ ಬೇಡ ಅಂತ ಹೇಳಕ್ ಸಾಧ್ಯನೇ ಇಲ್ಲ, ಹೇಳಬಾರ್ದು. ಡೆಫಿನೆಟ್ಲಿ ಇರ್ಬೇಕು.
ಬಟ್ ಇದನ್ನ ಆಫ್ ಮಾಡ್ತಿದ್ದಾರೆ, ವಿಮರ್ಶೆ ಬೇಡ ಅಂತ ಹೇಳೋ ಟ್ರೆಂಡೇ ಇದಾಗಿದೆ.
ನಾನಂತೂ ಖಂಡಿತ ಹೇಳಲ್ಲ ವಿಮರ್ಶೆ.
ಅಂದ್ರೆ ನಿಮ್ ಸಿನಿಮಾಗಳಲ್ಲಿ ಹೇಗೆ?
ಅಲ್ಲ, ವಿಮರ್ಶೆ ಬೇಕು ಡೆಫಿನೆಟ್ಲಿ, ಕ್ರಿಟಿಕ್ಸ್ ಇರ್ಲೇಬೇಕಲ್ವಾ? ಇಲ್ಲ ನಾನು ಹೆಂಗೆ ತಿದ್ಕೊಳಕ್ಕಾಗತ್ತೆ ಅಥವಾ ಹೆಂಗೆ ಮುಂದಕ್ಕೆ ಹೋಗಕ್ಕಾಗತ್ತೆ? ಈಗ ಅವ್ರು ಹೇಳಿದ್ರು, ಈಗ ವಿದ್ಯಾಪತಿ ಇಂದ ಏನ್ ಕಲ್ತ್ರಿ ಅಂತ. ಸೊ ಈಗ ಎಲ್ಲರೂ ಆ ವಿದ್ಯಾಪತಿ ಸಿನಿಮಾ ನೋಡಿ ಬರ್ದಿರ್ತಾರಲ್ವಾ? ಸೊ ಒಬ್ರೊಬ್ರಿಗೆ ಒಂದೊಂದು ಅನ್ಸಿರ್ಬೋದು. See, taste might be different. ಇವಾಗ ಅವ್ರು, ಈಗ ನನ್ಗೆ ಅವ್ರು ಸಿಕ್ತಾಗ ಬಹಳ ಚೆನ್ನಾಗಿ ಹೇಳಿದ್ರು, ನನಗೆ ಬಡವರಾಸ್ಕಲ್ ಟಗರು ಪಲ್ಯಗಿಂತ ರತ್ನ ಪ್ರಪಂಚ ಇಷ್ಟ ಆಗಿತ್ತು ಅಂತ. That doesn't mean ಬಡವರಾಸ್ಕಲ್ ಅಥವಾ ಟಗರು ಪಲ್ಯ ವರ್ಕ್ ಆಗಿಲ್ಲ ಅಂತ ಅಲ್ಲ. ರತ್ನ ಪ್ರಪಂಚ ಸಖತ್ತಾಗಿ ವರ್ಕ್ ಆಗಿದೆ, ಇವು ಎರಡು ಅಷ್ಟೇ ಚೆನ್ನಾಗಿ ವರ್ಕ್ ಆಗಿದೆ. So taste will be different, but ಅಲ್ಲೊಂದು ಆನೆಸ್ಟ್ ಆಗಿ ಅವರೊಂದು ರಿವ್ಯೂ ಬರೀತಾರಲ್ಲ, ಅದು ಬಹಳ ಇಂಪಾರ್ಟೆಂಟ್ ಅಲ್ಲ. ಸೊ ಅದು ಬೇಕೇ ಬೇಕು.
ಓಕೆ, ನೀವು ಆಫ್ ಮುಂದಿನ ಸಿನಿಮಾ.
ಈಗ ಖಂಡಿತ ಮಾಡಲ್ಲ, ಖಂಡಿತ ಮಾಡಲ್ಲ. ಆ್ಯಂಡ್ ಅಲ್ಲ, ಆ್ಯಕ್ಟರ್ ಆಗಿನೂ ಮಾಡೋಕ್ಕಾಗಲ್ಲ. ಹೆಂಗೆ ಮಾಡೋಕ್ಕಾಗುತ್ತೆ? ಆ್ಯಕ್ಟರ್ ಆಗಿನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಅಪೋಸಿಷನ್ ಅದೇನೋ ಒಂದು ನಡೀತಾ ಇರ್ತದಲ್ಲ, ಏನು ಮಾಡೋಕ್ಕಾಗಲ್ಲ. ಅದೊಂದು ಇವಾಗ ಯುದ್ಧ ಥರ ಆಗಿದೆ ಸಿನಿಮಾ ಮಾಡೋದು. ಸೊ ಅದನ್ನೆಲ್ಲ ಫೇಸ್ ಮಾಡ್ಕೊಂಡೇನೆ ಗೆಲ್ಸ್ಕೋಬೇಕು. ಒಂದು ಪ್ರೇಕ್ಷಕಂಗೆ ಸಿನಿಮಾ ನಾವು ಭಾಳ ಚೆನ್ನಾಗಿ ತಲುಪ್ಸೋಕ್ಕಾದ್ರೆ, ಅವರು ಥಿಯೇಟ್ರಿಗೆ ಬಂದಾಗ ಅವ್ರಿಗೆ ಒಳ್ಳೆ ಎಂಟರ್ಟೈನ್ಮೆಂಟು, ಅವ್ರಿಗೊಂದು ಎಕ್ಸ್ಪೀರಿಯನ್ಸ್ ದಾಟ್ಸೋಕ್ಕಾದ್ರೆ, I think ಆ ಸಿನಿಮಾನ ಯಾರೂ ತಡೆಯೋಕ್ಕಾಗಲ್ಲ.
ಸರ್.
ನೀವೇ ಹೇಳಿದಾಗೆ ಸಮಸ್ಯೆ ಸಾಮಾನ್ಯವಾಗಿ ಸೇಫ್ಟಿ ನೀವು ಸಿನಿಮಾ ನಿಮ್ಮ ಕಾಪಾಡ್ತಾರೆ. ನೀವು ಎಷ್ಟು ನಿಮಗೆ ಸೇಫ್ ಅನ್ಸುತ್ತೆ? ಅದು ನಿಮ್ಗೆ ಕಷ್ಟ ಅನ್ಸುತ್ತೆ?
ಅಲ್ಲ, ಸೇಫ್ ಅಲ್ಲ, ಡೆಫಿನೆಟ್ಲಿ ಒಂದು ಮಟ್ಟಿಗೆ ರಿಸ್ಕೇನೆ ಇದು. ಬಟ್ ಏನಂದರೆ ಸಿನಿಮಾದಲ್ಲೂ ದುಡ್ಡಿದೆ ನಿಮಗೆ. ಅದಕ್ಕೆ ಬೇರೆ ಬೇರೆ ಇಂಡಸ್ಟ್ರಿಲಿ ಬಹಳ ದೊಡ್ಡ ದೊಡ್ಡ ಎಕ್ಸಾಂಪಲ್ಸ್ ಇದೆ. ಅಂದರೆ ಅದೇ ಇಂಡಸ್ಟ್ರಿಲೇ ಇದ್ದು, ಅಲ್ಲೇ ಸ್ಟುಡಿಯೋ ಕಟ್ಟಿ, ಅಲ್ಲೇ ಥಿಯೇಟ್ರ್ಗಳನ್ನ ಕಟ್ಟಿ, ಆ ಸಿನಿಮಾ ವ್ಯಾಪಾರನೂ ದೊಡ್ಡದಾಗಿ, ಅವರು ಕೂಡ ಅಷ್ಟೇ ತುಂಬ ಚೆನ್ನಾಗಿ, ಬಹಳ ದೊಡ್ಡದಾಗಿ ಫೈನಾನ್ಷಿಯಲಿನೂ ಬೆಳೆದಿದ್ದಾರೆ. ಅಂದರೆ ಇಲ್ಲಿ ಬಹಳ ಚೆನ್ನಾಗಿದೆ ಎಲ್ಲದನ್ನು. ಅದಕ್ಕೆ ನಾವು ವಾಪಸ್ಸು ಕಾಂಟ್ರಿಬ್ಯೂಟ್ ಮಾಡ್ಕೊಂಡು ಅದನ್ನು ಬಿಲ್ಡ್ ಮಾಡ್ಕೊಂಡಾಗ ಮಾತ್ರ ಡೆಫಿನೆಟ್ಲಿ ಬಹಳ ಚೆನ್ನಾಗಿ ಆಗೋ ಸಾಧ್ಯತೆ ಇದೆ. ಅದು ಒಬ್ರ ಕೈಲಿ ಅಂತಲ್ಲ, ನಂತರನೇ ಇನ್ನೊಂದಿಷ್ಟು ಜನನೂ ಪ್ರಯತ್ನ ಪಡ್ತಿದಾರಲ್ಲ, ಎಲ್ಲ ಸೇರ್ಕೊಂಡು ಅವ್ರವ್ರ ಕಾಂಟ್ರಿಬ್ಯೂಷನ್ ಮಾಡ್ತಾ ಹೋದಂಗೆ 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 I think ಅದು ಲಾಂಗ್ ಟರ್ಮಲ್ಲಿ ಒಂದು ಶೇಪ್ ತಗೊಳಕ್ ಸಾಧ್ಯ. ರಾತ್ರೋರಾತ್ರಿ ಏನು ಚೇಂಜ್ ಆಗಲ್ಲ, ಚೇಂಜ್ ಮಾಡೋಕ್ಕಾಗಲ್ಲ.
ಸ್ಟಾರ್ ಫ್ಯಾನ್ಸ್ಗಳ ವಾರ ಸರ್, ಒಂದು ಸಿನಿಮಾನ ಸಾಯಿಸ್ತಾ ಇದೆ, ಎಕ್ಸಾಕ್ಟ್ಲಿ ಸಾಯಿಸ್ತಾ ಇದೆ. 25ರಲ್ಲಿ ಬಂದಿರುವಂತಹ 30 ಸಿನಿಮಾಗಳಿಗೆ 100 ಇದೆ. ಒಂದು ಕಾಲದಲ್ಲಿ 150, 200, 250 ಸಿನಿಮಾಗಳು ಓಡ್ತಾ ಇದ್ದಂತ ಥಿಯೇಟರ್ಗಳು, I think ಈ ಲಾಸ್ಟ್ ಇಯರ್ 100 50, 60 ಈ ತರದ ಒಂದು ನಂಬರ್ ಇದೆ. I think 27, 28ರ ಒಳಗಡೆ ಥಿಯೇಟರ್ಗಳು ಹೆಂಗ್ ಮಾಯ ಆಗಿದೆ, ಅದೇ ರೀತಿ ಸಿನಿಮಾಗಳು ಕೂಡ ಮಾಯ ಆಗುವ ಸಾಧ್ಯತೆಗಳಿದೆ ಅನ್ನೋದು ಚರ್ಚೆ ಆಗ್ತಾ ಇದೆ. ನಿರ್ಮಾಪಕನಾಗಿ, ನಟನಾಗಿ ಹೇಳ್ತೀರಿ?
ಗೊತ್ತಿಲ್ಲ. I think ನನ್ನ ಪ್ರಕಾರ ಸಿನಿಮಾ ಯಾವತ್ತೂ ಸಾಯಲ್ಲ ಅಂತ. ಅಂದರೆ ಎಲ್ಲರೂ ಕೂತು ಮನೇಲಿ ಕೂತ್ಕೊಂಡು ನೋಡೋದು ಬೇರೆ, ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡೋದು ಬೇರೆನಲ್ಲ. ಅದೊಂದು ಎಕ್ಸ್ಪೀರಿಯನ್ಸೇ ಬೇರೆ. ಒಂದು ಹೆಲ್ದಿ ಕಾಂಪಿಟೇಷನ್ ಇರಬೇಕು. ನಾನು ಹೇಳ್ತಿರೋದು ಫ್ಯಾನ್, ನನಗೆ ಈ ಹೀರೋ ಇಷ್ಟ, ಅವ್ರ ಸಿನಿಮಾ ಚೆನ್ನಾಗಿದೆ, ನನಗೆ ಈ ಹೀರೋ ಇಷ್ಟ ಅಥವಾ ಈ ಡೈರೆಕ್ಟರ್ ಇಷ್ಟ, ಅವ್ರ ಸಿನಿಮಾ ಚೆನ್ನಾಗಿದೆ ಅನ್ನೋದ್ರಲ್ಲಿ I don't think ಅದರಲ್ಲಿ ಏನು ತಪ್ಪಿಲ್ಲ. ಒಂದು ಹೆಲ್ದಿ ಕಾಂಪಿಟೇಷನ್. ಬಟ್ ಆ ಪದಗಳೇ ಇಲ್ವಲ್ಲ ಇವಾಗ. ಇವಾಗ ಪದಗಳಿರೋದೇನೆ ವಾರು, ವಾರ್ ರೂಮು, ಕಾಂಪಿಟೇಷನ್ ಪದ ಎಲ್ಲಿದೆ? ಅದರಲ್ಲೂ ಹೆಲ್ದಿ ಕಾಂಪಿಟೇಷನ್ ಅದು ಎಲ್ಲ ಸ್ಕೂಲ್ಗೆ ಮರ್ತೋಯ್ತು. ಸ್ಪೋರ್ಟ್ಸ್ಮನ್ಶಿಪ್ ಅಂತೀವಿ, ಎಲ್ಲಿದೆ ಅದು?
ಏ ಸೋತ್ರು ಗೆದ್ರು, ಏ ಒಬ್ರಿಗೊಬ್ರು ಕೈ ಕೊಟ್ಟು ತಪ್ಕೊಂಡೆಲ್ಲ ಹೋಗಿತ್ತು, ಅದೆಲ್ಲಿದೆ ಇವಾಗ? ಇವಾಗ ನಾವು ಅವ್ನು ಗೆದ್ನ, ಅವ್ನು ಸೋತ್ನ, ನಮ್ ಅದೇನೋ ಹೋಗ್ತಾ ಇರೋದು ಹಿಂಗೆ, ಅದೇನೋ ಬೇರೆ ಬೇರೆ ನಡೀತಾ ಇದೆ. ಸೊ ಇದ್ರ ಮಧ್ಯೆ ನಾನೇನು ಆನ್ಸರ್ ಮಾಡೋಕ್ಕಾಗುತ್ತೆ? ನಂದೆಲ್ಲದು ಬರೀ ಆಶಯ ಅಷ್ಟೇ, ಹಿಂಗಿದ್ರೆ ಚೆನ್ನಾಗಿರುತ್ತೆ, ಹಿಂಗಿದ್ರೆ ಯಾಕಂದ್ರೆ ಅವ್ರ ಚೈಲ್ಡ್ಹುಡ್ ವಾಸ್ ವೆರಿ ಗುಡ್, ಬಹಳ ಅಂದ್ರೆ ಬಹಳ ಚೆನ್ನಾಗಿತ್ತು, ಎಲ್ಲವೂ ಬಹಳ ಚೆನ್ನಾಗಿತ್ತು.
ಇಂಡಸ್ಟ್ರಿ ಒಂದು ಯೂನಿಟಿ ತುಂಬಾ ಮುಖ್ಯ ಆಗುತ್ತೆ ಸರ್. ಈ ಸದ್ಯದ ಪರಿಸ್ಥಿತಿಗೆ ತುಂಬಾ ಮುಖ್ಯ, ಅದು ಕಾಣಿಸ್ತಾ ಇಲ್ಲ ಇಂಡಸ್ಟ್ರಿ.
ಸರ್.
ಅಂದ್ರೆ ಒಂದ್ ಸಿನಿಮಾ ಗೆದ್ದ ಪಡೋಕ್ಕಿಂತ ಸೋಲ್ನ ತುಂಬಾ ಜನ ಕಾಯ್ತಾ ಇದಾರಲ್ಲ, ಒಂದು ಪ್ರೊಪಗಂಡ ಕ್ರಿಯೇಟ್ ಮಾಡ್ತಾರೆ, ನಮ್ಮ ಸಿನಿಮಾ ಸೋಲ್ನ
ಸಂಭ್ರಮಿಸ್ತಾ ಇದ್ದಾರೆ, ಅದು ಸಮಸ್ಯೆ. ಇದು ಒಂದು ಕಾಲ ಇತ್ತು ಸರ್, ಸಿನಿಮಾ ಗೆದ್ದ ಅನ್ನೋ ಸಂಭ್ರಮ ತಿಳ್ಕೊಂಡಿದ್ರು. ಆದ್ರೆ ಈಗ ಸೋಲನ್ನ ಸಂಭ್ರಮಿಸುವಂತ ದಿನ ಬಂತು.
ಬದಲಾಗ್ಲಿ ಅಷ್ಟೇ, ಚೇಂಜ್ ಆಗಬೇಕು ಅಂತಾನೆ ಇಷ್ಟಪಡ್ತೀನಿ. ನನಗೆ I always wanted to work with everyone. ನಾನು ಎಲ್ಲರ ಜೊತೆ ಸ್ಕ್ರೀನ್ ಶೇರ್ ಮಾಡೋ ಆಸೆ. ನಾನು ಬಹಳ ಚೆನ್ನಾಗಿ ಎಲ್ಲರ ಜೊತೆನೂ ಹೋಗಿ ಆ್ಯಕ್ಟ್ ಮಾಡಿದ್ದೀನಿ. ಯಾರೇ ಸಿಕ್ಕರು ಬಹಳ ಖುಷಿಯಾಗಿ ತಪ್ಕೊಂಡೇ ಅಭ್ಯಾಸ ನನಗೆ. ಅದನ್ನು ಮೀರಿ ನಮ್ಮ ಪಾಡಿಗೆ ನಾವು ಏನೋ ಕೆಲಸ ಮಾಡ್ಬೋದು ಬಿಟ್ಟರೆ ಬಹಳ ಏನೂ ಮಾಡೋಕ್ಕಾಗಲ್ಲ. ಈಗ ನಂದು ಹೆಡ್ ಬುಷ್ ಅನ್ನೋ ಸಿನಿಮಾ ಮಾಡಿದಾಗ, ಹೆಡ್ ಬುಷ್ ಸಿನಿಮಾದಲ್ಲಿ ನಾನು ನಟನ ಜೊತೆ ನಿರ್ಮಾಪಕ ಕೂಡ ಹೌದು. ಅವತ್ತದು ಎಷ್ಟು ದೊಡ್ಡ ಇಶ್ಯೂ ಆಗಿತ್ತು
ನೀವು ಸಕ್ಸಸ್ ಆಗಿದ್ದೀರಿ ಅಂತ
ಅಂದರೆ ನೋ ಯಾರೂ ಅಂದರೆ ನಾ ಹೇಳೋದು ಒಂದು ಒಬ್ರದ್ದೇನೋ ಆ ಥರದ್ದೇನೋ ಆದಾಗ I think everyone should come ಅಲ್ಲ ಇಂಡಸ್ಟ್ರಿಯಲ್ಲಿ. ಏ ಇರಪ್ಪ, ಇದು ಸಿನಿಮಾ, ಅವನೇನೋ ನಿರ್ಮಾಣ ಮಾಡಿದ್ದಾನೆ, ಅವನೇನೋ ಮಾಡಿದ್ದಾನೆ ಅಂತ, that culture should come ಅಷ್ಟೇ.
ಈ ಪ್ರಶ್ನೆ ಏನಕ್ಕೆ ಕೇಳ್ತಾರೆ?
ಅದು ಯಾರ್ದೇ ಆದ್ರೂ ಎಲ್ಲರೂ ಬಂದು ನಿಂತ್ಕೋಬೇಕಲ್ಲ. ಏ ಇರಪ್ಪ, ಇದು ನಮ್ಮ ಇಂಡಸ್ಟ್ರಿ, ಅವನೇನೋ ಸಿನಿಮಾ ಮಾಡಿದ್ದಾನೆ, ಏನೋ ಓಕೆ, ಅದೇನೋ ಅನ್ಸಿರ್ಬೋದು ನಿಮ್ಗೆ, ಹಂಗಾಗಿಲ್ಲ ಅಂತ ಒಬ್ಬ ಧನಂಜಯಂಗಾದಾಗ ಬರಂಗೆ ಅಥವಾ ಇನ್ನೊಬ್ರಿಗಾದಾಗ ಧನಂಜಯ ಹೋಗಂಗೆ, ಹಂಗೇನೋ ಆಗ್ಬೇಕದು. ಆಗುತ್ತೆ, ಎಲ್ಲಾದ್ರೂ ಟೈಮ್ ಬೇಕು ಆಗುತ್ತೆ.
ಏನಕ್ಕೆ ಕೇಳ್ತಾರೆ? I think ಈಗ ನಿಮ್ಮ ಪ್ರೊಡಕ್ಷನ್ ಅಲ್ಲಿ ಜೆಸಿ ಸಿನಿಮಾ ಬರ್ತಾ ಇದ್ರಿಂದ I think ಆ ಸಿನಿಮಾನ ಜೈಲ್ಗೆ ಹಾಕೋದಕ್ಕೆ ಒಂದಷ್ಟು ಜನ ಕಡಿಮೆ ಇರ್ತಾರೆ. I think alert ಆಗಿರ್ತಾರೆ.
ಹಂಗೆಲ್ಲ ಏನೂ ಆಗಲ್ಲ, ಆಯ್ತಾ. I don't think ಆ ಥರ ಏನೋ ಇರುತ್ತೆ ಅಂತ. ಆ ಥರದ್ದೇನೋ ನನಗೆ ಕಾಣಿಸ್ತಾ ಇಲ್ಲ. ಡೆಫಿನೆಟ್ಲಿ ಸಿನಿಮಾ ಚೆನ್ನಾಗಿದ್ರೆ ಎಲ್ಲರೂ ಬಂದು ನೋಡ್ತಾರೆ, ಆ್ಯಂಡ್ ಚೆನ್ನಾಗಿದೆ ಕೂಡ ಸಿನಿಮಾ.
ಸರ್, ಈಗ ನಿನ್ನೆ ನಡೆದ ಫಿಲ್ಮ್ ಫೆಸ್ಟ್, ಬೆಂಗಳೂರು ಫಿಲ್ಮ್ ಫೆಸ್ಟ್ ಅಲ್ಲಿ ಪ್ರಕಾಶ್ ರಾಜ್ ಅವರು ಒಂದು ಮನವಿಯನ್ನ ಮಾಡಿದ್ರು ಸಿದ್ದರಾಮಯ್ಯ ಅವರು. ಪ್ಯಾಲೆಸ್ಟೈನ್ ಸಿನಿಮಾಗಳನ್ನ ಅವಕಾಶ ಮಾಡಿಕೊಡ್ಬೇಕು ಬಿಡಿ, ಯಾಕಂದ್ರೆ ಕೇರಳದಲ್ಲಿ ಕಲಾವಿದರಿಗೆ ಏನ್ ಹೇಳ್ತೀರಾ ಅಂದ್ರೆ ಸಿನಿಮಾದ ರಾಜಕೀಯ ನಡಿಬಾರ್ದು ಅನ್ನೋದು ಅವ್ರ ಸ್ಟೇಟ್ಮೆಂಟ್.
ನಂಗೆ ಗೊತ್ತಿಲ್ಲ, ಅಂದರೆ ಆ್ಯಕ್ಚುಲಿ ನಂಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಇಲ್ಲ. ಇವಾಗ ನಾನು ಗೊತ್ತಿರೋ ವಿಷಯದ ಬಗ್ಗೆ ನಾನು ಮಾತಾಡ್ಬೋದು. ಸೊ ನೀವು ಕೇಳಿದ್ದು ಅವ್ರೇನು ಹೇಳಿದ್ದಾರೆ ಅಥವಾ ಇಲ್ಲಿ ಏನು ಆಗಿದೆ, ಯಾವ ಸಿನಿಮಾ ಬಿಟ್ಟಿದ್ದಾರೆ, ಅದ್ರ ಬಗ್ಗೆ ಡೆಫಿನೆಟ್ಲಿ ನನ್ಗೆ ಇನ್ಫಾರ್ಮೇಷನ್ ಇಲ್ಲ. ಸೊ ನನ್ನ ಪ್ರಾಪರ್ ಇನ್ಫಾರ್ಮೇಷನ್ ಇಲ್ದಲ್ಲೇ ಕಮೆಂಟ್ ಮಾಡೋದು ಚೆನ್ನಾಗಿರಲ್ಲ.
ಬೇರೆ ಎಲ್ಲ ಬೇರೆ ಯಾವ ಭಾಷೆಯಲ್ಲಿ ಕಾಣ್ತದೆ?
ಇಲ್ಲ, ಸದ್ಯಕ್ಕೆ ಕನ್ನಡ ಅಷ್ಟೇ ಫೋಕಸ್ ಮಾಡ್ತಾ ಇದ್ದೀನಿ.
Web series
series ಹಾಂ, ಇಲ್ಲ ಇಲ್ಲ, ಪ್ರೊಡಕ್ಷನ್ ಅಷ್ಟೇ. ನನಗೆ ಅದು ಬ್ಲಿಂಕ್ ಅಂತೇಳಿ ಸಿನಿಮಾ ಮಾಡಿದ್ರು ನಮ್ಮ ಶ್ರೀನಿಧಿ. ನಾ ಬ್ಲಿಂಕ್ ಸಿನಿಮಾ ನೋಡಿದ್ದೆ, ನಂಗೆ ಭಾಳ ಇಷ್ಟ ಆಗಿತ್ತು. ಯಾರೀ ಹುಡುಗ ಅಂತ. ಅವ್ನು ಶ್ರೀನಿಧಿ ಬಂದು ಕತೆ ಹೇಳಿದಾಗ ನನಗೆ ಇಷ್ಟು ಹೆಂಗ್ ಹುಡುಗ, ಆಮೇಲೆ ಅವ್ನು ಭಾಳ ಚೆನ್ನಾಗಿ ಹೇಳ್ದ ನನ್ ಕತೆ. ಏ ಇಲ್ಲ, ಇದು ಮಾಡಬೇಕು ಅಂತ ಹೇಳಿ ಮಾಡಿದ. ಅಂದರೆ ಬ್ಲಿಂಕ್ ಆದಮೇಲೆ ಮತ್ತೆ ಎಲ್ಲಿ ಏನು ಮಾಡ್ತಿದೀಯ ಅಂದ್ರೆ, ಇಲ್ಲ ಏನೋ ಮಾಡ್ತಾ ಇದೀವಿ, ಕತೆ ಬರಿತಾ ಇದೀವಿ ಅಂತ. ನೋಡಿ, ಹಂಗೆ ಒಂದು ಸಿನಿಮಾ ಚೆನ್ನಾಗಾದಾಗ I think ಆ ಡೈರೆಕ್ಟರ್ಗಳನ್ನ ಪ್ರೊಡಕ್ಷನ್ ಹೌಸಸ್ ಪಿಕ್ ಮಾಡಬೇಕು, ಅವ್ರಿಗೆ ಕೆಲಸ ಮಾಡಿಸ್ಬೇಕು.
ಸರ್
ಒಂದು ಕಡೆ ಹೀರೋ, ಪ್ರೊಡ್ಯೂಸರ್, ಈಗ ನಿಮ್ದೇ ಆದ ಟ್ರಸ್ಟ್ ಇದೆ, ಟ್ರಸ್ಟ್ ಮೂಲಕ ಏನ್ ಕೆಲಸ?
ಇಲ್ಲ, ಅದು ಅದೇನಾಗ್ತಿತ್ತು, ಈ ನಮ್ಮ ಇಲ್ಲೆಲ್ಲಿ ಪವಿತ್ರ ಇಲ್ಲ ಅಂದರೆ ಈ ಸ್ಕೂಲ್ಗಳು ಶುರುವಾಗೋ ಟೈಮಲ್ಲಿ ಭಾಳಷ್ಟು ರಿಕ್ವೈರ್ಮೆಂಟ್ ಬರುತ್ತೆ, ಅಂದರೆ ಮಕ್ಕಳಿಗೆ ಫೀಸ್ ಕಟ್ಟುವಂಥ. ಸೊ ಆ ಥರದ್ದು ಇದಕ್ಕೆ ಅಂತಲೇ ಅದನ್ನು ಫಸ್ಟು ನಾನು, ಯಾಕಂದರೆ ಕಟ್ತಾ ಇದ್ವಿ, ಯಾರೋ ಬರೋರು. ಸೊ ಹಿಂಗೆ ಯಾರ ಮೂಲಕನೋ, ಈಗ ಇವ್ರ ಮೂಲಕ ಅಥವಾ ನನ್ನ ಯಾರೋ ಸ್ನೇಹಿತರ ಮೂಲಕ, ಹಿಂಗೆ ಈ ಮೀಡಿಯಾದಲ್ಲಿ ಜರ್ನಲಿಸ್ಟ್ಗಳ ಮೂಲಕನೇ. ಸೊ ಹಿಂಗೆಲ್ಲ ಜಿನೈನ್ ಇದು ಬಂದಾಗ ಅವ್ರ ಫೀಸ್ಗಳನ್ನ, ಅಂದರೆ ಅವ್ರು ಕರೆಕ್ಟಾಗಿ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿ, ಯಾಕಂದರೆ I believe education ಇದೆಯಲ್ಲ, ಅದು ಭಾಳಷ್ಟು ಬದುಕುಗಳನ್ನ ಚೇಂಜ್ ಮಾಡುತ್ತೆ ಅಂತ. ಈಗ ನಮ್ಮ ಫ್ಯಾಮಿಲಿಯಲ್ಲಿ the first generation education ಯಾರಿಗಿದೆ? ನಮ್ಮ ತಂದೆಯವ್ರಿಗಿದೆ. ಅವರೆಲ್ಲ ಶಾಲೆ ಬಿಟ್ಟಿರೋರ್ನ ಕರ್ಕೊಬಂದು ಸ್ಕೂಲಿಗೆ ಸೇರಿಸಿ ಅದೇನೋ ಆಗಿ ಇವತ್ತು ಅವರೆಲ್ಲ ಟೀಚರ್ಸ್ ಆಗಿ ಅವರು ನಮಗೆ ಎಜುಕೇಷನ್ ಕೊಟ್ಟಿರೋದಕ್ಕೆ ನಾವು ಇವತ್ತವರೆಗೂ ಇಲ್ಲಿವರೆಗೂ ಬಂದಿದ್ದೀವಲ್ವ. ಸೊ ಒಂದು ಮಗು ಯಾವುದೋ ಒಂದು ಭಾಳ ಚೆನ್ನಾಗಿ ಎಜುಕೇಟ್ ಆದರೆ ಅದೊಂದು ಇಡೀ ಫ್ಯಾಮಿಲಿದು ಇದೇ ಚೇಂಜ್ ಆಗುತ್ತಲ್ಲ. ಸೊ ಅದನ್ನು ಭಾಳ ಚೆನ್ನಾಗಿ ನಂಬ್ತೀನಿ. ಸೊ ಅದಕ್ಕೇನೆ ನಮ್ಮ ಸ್ಕೂಲ್ನು ರೆಡಿ ಮಾಡಿಸಿದ್ದು ನಾನು ಊರಲ್ಲಿ, ಅಥವಾ ಮಕ್ಳುಗಳಿಗೆ ಫೀಸ್ ಕಟ್ಟೋದು ಇದೆಲ್ಲ ಅದು ಸಣ್ಣ ಪುಟ್ಟದ್ದು ನಡೀತಾ ಇರುತ್ತೆ.
ಏನೆಲ್ಲ ನಡೆಯುತ್ತೆ?
ಆ್ಯಂಡ್ ಅದನ್ನು I don't think have to ಅದನ್ನು ಒಂದು ಪ್ರೊಜೆಕ್ಟ್ ಮಾಡಬೇಕು, ಇದು ಆ ಥರನೂ ಇಲ್ಲ. ಅದು ನಮ್ಮ ಮದುವೆ ಟೈಮ್ ಆಗಿರೋದಕ್ಕೆ ಸ್ಕೂಲ್ದೊಂದು ಮುಂದಕ್ಕೆ ಬಂತು ಬಿಟ್ಟರೆ ಬೇರೆ ಕೆಲಸಗಳೇನು ನಡಿಬೇಕು ಅದು ನಡೀತಾ ಇರುತ್ತೆ.
ಬಟ್ ಏನ್ ಪ್ಲಾನ್ ಇದೆ?
ಸರ್, ನೀವು ನಟಿಸಿರೋ ಸಿನಿಮಾಗಳೆಲ್ಲ ಸಾಮಾನ್ಯ ಇದರಿಂದ ಇಷ್ಟೊಂದೆಲ್ಲ ತಡ ಆಗಿದೆ. ಒಂದು 2 ವರ್ಷ ಏನೋ ಗ್ಯಾಪ್ ಆಗಿದೆ. ಯಾಕೆ ಇಷ್ಟು ತಡ? ಇಷ್ಟು ಕಾಸ್ಟ್ಲಿ ಆಗಿದೆ.
ಅದು ಅಂದರೆ
ಮತ್ತೆ ಇನ್ನೊಂದು ಜೊತೆಗೆ Uttarakaanda ಏನಾಗಿದೆ? ಬಹಳ ಉದ್ದನೆ ಅನೌನ್ಸ್ ಆಗಿದೆ.
ಕೆಲವೊಂದು ನಮ್ಮ ಕಂಟ್ರೋಲ್ ಇರಲ್ಲ. ಬಹಳಷ್ಟು ರೀಸನ್ಸ್ಗಳಿಗೆ ಏನಾಗುತ್ತೆ, ಕೆಲವೊಂದು ಪ್ರಾಜೆಕ್ಟ್ಗಳು ಡಿಲೇ ಆಗ್ತಾ ಹೋಗುತ್ತೆ. ಸೊ ಹಾಗೆ ನಾನು ಕೋಟಿ ಆದಮೇಲೆ ಜಾಸ್ತಿ ಶೂಟ್ ಮಾಡೋಕ್ಕಾಗಲಿಲ್ಲ. Uttarakaanda ನಮ್ಮದು ಅದೇನು ಪ್ಲ್ಯಾನ್ ಮಾಡಿದ್ವಿ ಅದು ಮುಗಿದು ರಿಲೀಸ್ ಆಗಬೇಕಾಗಿತ್ತು. ಸೊ ಅದ್ರ ಮೇಲೆ ಫೋಕಸ್ ಮಾಡ್ತಾ ಇದ್ವಿ. ಆ್ಯಂಡ್ ಹಾಗಾಗಿ ಬೇರೆ ಎಲ್ಲ ಶುರುವಾಗೋದು ಸ್ವಲ್ಪ ತಡ ಆಯಿತು. ಆ್ಯಂಡ್ Uttarakaanda ಡೆಫಿನೆಟ್ಲಿ ಮಾಡ್ತೀವಿ. ಅದು ಸದ್ಯಕ್ಕೆ ಆಗಿಲ್ಲ, ಬಟ್ ಶಿವಣ್ಣ ಜೊತೆನೂ ಮಾತಾಡಿದ್ದೀನಿ. ಆ್ಯಂಡ್ ಅದ್ರದ್ದು ಸ್ಕ್ರಿಪ್ಟ್ ವರ್ಕ್ ನಡೀತಾ ಇದೆ. ಅಂದರೆ ಸ್ವಲ್ಪ ಡಿಲೇ ಆಯ್ತಲ್ಲ, ಅದನ್ನು ರಿಫೈನ್ ಮಾಡಬೇಕು. ರಿಫೈನ್ ಮಾಡಿ ಅದನ್ನು ಭಾಳ ದೊಡ್ಡದಾಗಿ ಬೇರೆ ಥರ ಮಾಡಬೇಕು ಅಂತ. ಯಾಕೆಂದರೆ ಎಲ್ಲೋದ್ರೂ ಉತ್ತರಾಖಂಡದ ಬಗ್ಗೆನೇ ಕೇಳ್ತಾರೆ. ಡೆಫಿನೆಟ್ಲಿ ನಂದು ಈಗ ಶೂಟಿಂಗ್ಗಳು ನಡೀತಿದೆಯಲ್ಲ, ಇದು ಮುಗಿಸಿ ಉತ್ತರಾಖಂಡನ ಟೇಕ್ ಆಫ್ ಮಾಡ್ತೀವಿ.
ಧನಂಜಯ್, ಈಗಿನ ಕ್ಲೈಮೇಟ್ ಅಲ್ಲಿ ಪ್ರೊಡ್ಯೂಸರ್ ಆಗಿರೋದು ಯಾವ ತರ ರಿಸ್ಕಿ ಅಂತ? Because ಒಂದು ಎರಡು ಎಕ್ಸಾಂಪಲ್ಸ್ ಬರ್ಬೋದು, ಫ್ರಮ್ ಸೋ ಆ ತರ, because ಎಲ್ಲರೂ ನೋಡ್ತಾರೆ. ಬಟ್ ಇವನ್ ಸ್ಟಾರ್ ಸಿನಿಮಾಗಳಿಗೆ right from Saturday, Sunday pull the crowd is very difficult. So ಅಂಥದ್ರಲ್ಲಿ you are introducing new names and ಅಂದ್ರೆ ಯಂಗ್ಸ್ಟರ್ಸ್ ಜೊತೆ ಕೆಲಸ ಮಾಡ್ತಾ ಇದ್ದಾರೆ as a producer. So how difficult it is? ಅಂದ್ರೆ ಟು ಇನ್ವೆಸ್ಟ್ ಮನಿ, ನಿಮ್ಗೆ ರಿಟರ್ನ್ ಆಫ್ ಇನ್ವೆಸ್ಟ್ಮೆಂಟ್ ಬರೋದಕ್ಕೆ ಎಷ್ಟು ಕಷ್ಟ?
ಕಷ್ಟ ಇದೆ ನನಗೆ. ನಾನು ಹೇಳದ್ನಲ್ಲ, ಲಾಸ್ಟ್ ಪ್ರಾಜೆಕ್ಟು ನಮಗೆ ಅದು ಆ್ಯಕ್ಚುಲಿ ಪ್ರಾಪರಾಗಿ ಒಳ್ಳೆ ಏಟನೇ ಅದು. IPL ಟೈಮಲ್ಲಿ ರಿಲೀಸ್ ಮಾಡಿದ್ವಿ ಇದು ಎಲ್ಲ. ಆ್ಯಂಡ್ ಇವಾಗ ಮೊದಲು ಥರ ನಾನ್ ಥಿಯೇಟ್ರಿಕಲ್ ಎಲ್ಲ ಇಲ್ಲ. ನಾವು ಈ ಅಂದರೆ ಈ ಪ್ರೊಡಕ್ಷನ್ ಹೌಸಿಂದ ಮಾಡಿದ್ರೆ OTT sale ಆಗ್ಬಿಡುತ್ತೆ ಅಥವಾ TV sale ಆಗ್ಬಿಡುತ್ತೆ, ಈ ಥರದ್ದು ಯಾವುದೇ ವ್ಯವಸ್ಥೆ ಇಲ್ಲ. Ultimately, if it works in theatre, ಅಲ್ಲಿಗೂ ಥಿಯೇಟ್ರಲ್ಲಿ ಸಲ್ಲಿದ್ರೆ ಮಾತ್ರ ಬೇರೆ ಕಡೆ ಸಲ್ಲುತ್ತೆ. ಸೊ ಆ ಥರದ ವ್ಯವಸ್ಥೆ ಇರೋದು. ಆ್ಯಂಡ್ ಥಿಯೇಟ್ರಿಗೇನೆ ಸಿನಿಮಾ ಮಾಡಬೇಕು. ಹಾಗಂತ ನಾವು ಪ್ರಯತ್ನನೇ ನಿಲ್ಲಿಸ್ಬಿಡೋಕ್ಕೂ ಆಗಲ್ಲ. ಎಲ್ಲೋ ಒಂದು ಕಡೆ ಆ ರಿಸ್ಕ್ ಇದ್ದೇ ಇರುತ್ತೆ. ಕನ್ಸಿಸ್ಟೆಂಟ್ ಆಗಿ ಮಾಡ್ತಿದ್ದಾಗಷ್ಟೇ ಪ್ರೇಕ್ಷಕ ಕೂಡ ಒಂದು ನಂಬಿಕೆ ಇಟ್ಟು ಅವನು ನಮ್ಮ ಜೊತೆ ಟ್ರಾವೆಲ್ ಮಾಡ್ತಾನೆ ಅನ್ನೋ ಒಂದು ಹೋಪ್ ಅಷ್ಟೇ. ಆ್ಯಂಡ್ ಅದೇನೋ ಒಂದು ಒಳ್ಳೆ ಕಥೆ ಹೇಳಿದಾಗ ಅದೇನೋ ಒಂದು ಆಗುತ್ತೆ ಅನ್ನೋ ಒಂದು ಹುಚ್ಚು ಅದು.
ಸರ್.
ಸರ್, ಇಲ್ಲಿ ನೀವು
Sir. Sir, Uttarakhand cinema announce ಆದ್ಮೇಲೆ ತುಂಬಾನೇ ನಿರೀಕ್ಷೆ ಇತ್ತು ಅಭಿಮಾನಿಗಳಿಗೆ. ಆದ್ರೆ ಏನಾಯ್ತು ಗೊತ್ತಿಲ್ಲ, ಸಿನಿಮಾ ಅವಾಗ ಡೈರೆಕ್ಟ್ ಯಾವ್ದು ಅಪ್ಡೇಟ್ ಬಂದಿಲ್ಲ. ಅಂಡ್ ನಿರ್ದೇಶಕ ಮತ್ತೆ ನೀವು ಏನಾದ್ರು ಮಾತುಕತೆ ಆಗಿದೆಯಾ? ಅಥವಾ ಯಾಕಂದ್ರೆ ಅಭಿಮಾನಿಗಳು ಶಿವನವ್ರ ಮತ್ತೆ ನಿಮ್ಮ ಕಾಂಬಿನೇಷನ್ ತುಂಬಾ ಇಷ್ಟಪಡ್ತಾರೆ. ಅಂಡ್ ಅದು ನಿಮ್ದು ಬರ್ಡೇಗೆ ಟೀಸರ್ ಬಿಟ್ಟಾಗ ತುಂಬಾ ಅದು ಹೈಲೈಟ್ ಆಗಿತ್ತು. ಅಂಡ್ ಎಲ್ಲ ಒಂದ್ ಕಡೆ ಸರ್, ಇಂಡಸ್ಟ್ರಿಯಲ್ಲಿ ಸಿನಿಮಾ ನಿಂತೋಗಿದೆ ಅನ್ನೋ ಒಂದು ಟೀಕೆ ಕೆಲವೊಂದು ವಿಷಯಗಳಿದೆ. ನಿಮ್ಮ ಉತ್ತರ ಕರೆಕ್ಟ್ ನಿಮ್ಮ
ಅಲ್ಲ, ಸದ್ಯಕ್ಕೆ ಅದು ಇವಾಗ ಇನ್ನು ಶೂಟಿಂಗು ಹೋಗುವಂತ ಇದ್ರಲ್ಲಿಲ್ಲ. ಬಟ್ ಡೆಫಿನೆಟ್ಲಿ Uttarakaanda ಮಾಡ್ತೀವಿ, ಅದ್ರದ್ದು ಸದ್ಯದಲ್ಲೇ ಅಪ್ಡೇಟ್ ಕೊಡ್ತೀವಿ.
ನಿರ್ದೇಶಕರು ಯಾವ್ದು ಅಪ್ಡೇಟ್ ಮಾಡಿಲ್ಲ, ಎಲ್ಲರೂ ಸೆಲೆಕ್ಟ್ ಆಗಿದ್ದಾರೆ ಟೀಮ್. KRG ಕಡೆಯಿಂದ ಕೂಡ ಯಾವ್ದು.
ನಾನು ಹೇಳ್ತೀನಿ, ನಾನೇ ಅಪ್ಡೇಟ್ ಕೊಡ್ತೀನಿ. ನಾನೇ ಎಲ್ಲ ಪ್ಲ್ಯಾನ್ ಮಾಡಿ ಡೆಫಿನೆಟ್ಲಿ ಅಪ್ಡೇಟ್ ಕೊಡ್ತೀನಿ.
ಓಕೆ.
ಸರ್, ನೀವು ನಟರಾಗಿ ಒಂದು ಲೆವೆಲ್ ಬಂದ್ರಿ, ನಿರ್ಮಾಪಕರಾಗಿ ಆರೇಳು ಸಿನಿಮಾಗಳನ್ನು ನಿರ್ಮಾಣ ಮಾಡಿದ್ರಿ. ಡೈರೆಕ್ಟರ್ ಧನಂಜಯ್ ಅವರನ್ನ ನಾವು ಯಾವಾಗ ನೋಡೋದು? ನಿಮ್ಗೆ ಸ್ಟೋರಿ ಟೆಲ್ಲಿಂಗ್ಗೆ ಡೈರೆಕ್ಷನ್ ಬೆಸ್ಟ್ ಅಂತ ಅನ್ಸುತ್ತಾ?
ಅಲ್ಲ, ನನಗೂ ಇಷ್ಟ ಆದರೆ ಅದೊಂದು ಬಹಳ ದೊಡ್ಡ ಜವಾಬ್ದಾರಿ ಅಲ್ಲ. ಸೊ ಈಗ ನಾನು ಡೈರೆಕ್ಟ್ ಮಾಡ್ತೀನಿ ಅಂತ ಬಂದರೆ, I think I have to set a standard. ನಾ ಏನಾದರೂ ಮಾಡಿದ್ರೆ ಅದೊಂದು ಸ್ಟ್ಯಾಂಡರ್ಡ್ ಸೆಟ್ ಮಾಡೋದಕ್ಕಾದರೆ ಮಾತ್ರ ನಾನು ಎಂಟರ್ ಆಗಬೇಕು. ಸೊ ಆ ಕಾನ್ಫಿಡೆನ್ಸ್ ಬಂದಿದ್ದಿನ ಡೆಫಿನೆಟ್ಲಿ ಮಾಡ್ತೀನಿ.
ಬಟ್ ಈಗ ಇದೆಯಾ ಸರ್? ಮಾಡ್ಬೇಕು ಅನ್ನೋ ಹಂಬಲ ಇದೆ?
ಖಂಡಿತ ಇದೆ, ಖಂಡಿತ ಇದೆ.
Sir, ಸೋಲು ಗೆಲುವುಗಳೆಲ್ಲವೂ ಕಾಮನ್, ಪ್ರಯತ್ನ ಯಾವಾಗಲೂ ಮುಖ್ಯವಾಗಿರುತ್ತೆ ಅನ್ಕೊಳ್ಳೋಣ.
Thank you.
ಇಷ್ಟು ವರ್ಷಗಳಲ್ಲಿ ನಿಮ್ಮ ಕ್ರಾಫ್ಟ್ ಅಲ್ಲಿ ನೀವು ಕಂಡುಕೊಂಡ ಬದಲಾವಣೆ?
ಅಂದ್ರೆ ನಿರಂತರ ಕಲಿಕೆ ಅದು ಅಷ್ಟೇ. ಪ್ರತಿ ಸಿನಿಮಾನೂ ಹೊಸ ಎಕ್ಸ್ಪೀರಿಯನ್ಸು ಆ್ಯಸ್ ಅನ್ ಆ್ಯಕ್ಟರ್ ಅಥವಾ ಆ್ಯಸ್ ಎ ಪ್ರೊಡ್ಯೂಸರು. ಅಥವಾ ನಾನು ಸಿನಿಮಾನ ರಿಲೀಸ್ ಮಾಡ್ತೀನಿ, ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ ಅಂದ್ರು ಅಥವಾ ಇದು ರೆಗ್ಯುಲರ್ ಪ್ರೋಸೆಸ್. ಅದು ಕಲಿಕೆ, ಹೊಸ ಹೊಸ ಎಕ್ಸ್ಪೀರಿಯನ್ಸು, ಹೊಸ ಹೊಸ ಜನ, ಅದು ನಡೀತಾನೆ ಇರುತ್ತೆ. And I think as actors ನಾವು ವಲ್ನರೇಬಲ್ ಆಗಿ ಇರಲೇಬೇಕು. ನಾವು ಎಲ್ಲೋ ಒಂದು ಕಡೆ ಯಾರೋ ನಂಬಲೇಬೇಕು, ಕೆಲಸ ಮಾಡಲೇಬೇಕು. ಅಲ್ಲಿ ಮೋಸ ಆಗ್ಬೋದು, ಅಲ್ಲಿ ನಾವು ಅಂದ್ಕೊಂಡಿದ್ದು ಆಗ್ದಲೇ ಇರ್ಬೋದು. ಬಟ್ ಅದು ಒಂದು ಮತ್ತೆ ಒಂದು ಎಕ್ಸ್ಪೀರಿಯನ್ಸ್ ಆಗಿ ತಗೊಂಡು we should move forward. ಊಟ ಮಾಡೋಣ.
ಕೊನೆಯದಾಗಿ, ಇವಾಗ ನಟನಾಗ್ಬಿಟ್ಟು ನಿರ್ಮಾಪಕ ಅನ್ನೋ ಒಂದು ಆಂಗಲ್ ಅಲ್ಲಿ ಮಾತಾಡೋದಾದ್ರೆ, ಸದ್ಯದ ನಿರ್ಮಾಪಕರ ಪರಿಸ್ಥಿತಿ ಕಣ್ಣೀರಿಡುವಂತ ಪರಿಸ್ಥಿತಿ. ನಿರ್ಮಾಪಕ ಸಿನಿಮಾ ಮಾಡಿದ್ಮೇಲೆ ಕಣ್ಣೀರಿಡ್ತಾ ಇದ್ದಾರೆ. ಅವ್ರು ಯಾವ ಮಟ್ಟಕ್ಕೆ ಬಂದಿದ್ದಾರೆ ಅಂತ ಗೊತ್ತಾಗ್ತದೆ. ಈ ಮಟ್ಟದಲ್ಲಿ ಒಬ್ಬ ನಿರ್ಮಾಪಕನಾಗಿ ಯೋಚನೆ ಮಾಡೋದು ಯಾಕೆ ಈ ತರ ಆಗ್ತಾ ಇದೆ, ಅದನ್ನ ಯಾವ ತರ ಸಾಲ್ವ್ ಮಾಡ್ಬೋದು ಅಂತ?
I think ನಿರ್ಮಾಪಕರುಗಳು ಈಗ ಬೇರೆ ಬಿಸ್ನೆಸ್ ಹೆಂಗ್ ಮಾಡ್ತೀವಲ್ಲ, ಸಿನಿಮಾನು ಕೂಡ ಅದೇ ಥರನೇ. ಬೇರೆ ಯಾವುದೇ ವ್ಯಾಪಾರ ಮಾಡ್ಬೇಕಾದ್ರೆ ಅದ್ರ ಬಗ್ಗೆ ಎಲ್ಲ ಕರೆಕ್ಟಾಗಿ ತಿಳ್ಕೊಂಡು, ಕರೆಕ್ಟಾಗಿರೋ ಅಸೋಸಿಯೇಷನ್ಸ್ ಮಾಡ್ಕೊಂಡು ಕರೆಕ್ಟಾಗಿ ಸಿನಿಮಾ ಮಾಡ್ತೀವಲ್ವಾ, ಇಲ್ಲೂ ಅಷ್ಟೇ. ನಾವು I know ಒಂದು ಮಟ್ಟಿಗೆ ಸಿನಿಮಾ ಗ್ಯಾಂಬಲ್ ಥರನೇ ಕಾಣುತ್ತೆ, ಬಟ್ ಇದನ್ನು ನೋಡ್ಕೊಂಡೇ ಮಾಡ್ಬೇಕಲ್ವಾ. ನಾನು ಏನು ಇನ್ವೆಸ್ಟ್ ಮಾಡ್ತೀನಿ, ಎಷ್ಟು ಇನ್ವೆಸ್ಟ್ ಮಾಡ್ತೀನಿ, ಇದನ್ನು ಕೂಡ ಕ್ಯಾಲ್ಕುಲೇಟೆಡ್ ರಿಸ್ಕಲ್ಲೇ ಮಾಡಬೇಕು.
ಎಲ್ಲಿ ಎಡ್ತಿದ್ದಾರೆ?
ಸಿನಿಮಾ ಅಂತಿದಂಗೆ ಗ್ಯಾಂಬ್ಲಿಂಗ್ ಥರ ತಗೊಬಂದೇನೋ ದುಡ್ಡು ಹಾಕಿ ದುಡ್ಡು ಎತ್ಕೊಂಡು ಹೋಗೋದಲ್ಲ ಅಲ್ಲ. ನಿರ್ಮಾಪಕ ಕುತ್ಕೊಂಡು ನೋಡಿ ಏನು ವರ್ಕ್ ಆಗುತ್ತೆ, ಏನು ವರ್ಕ್ ಆಗಲ್ಲ, ನಾನು ಯಾರ ಜೊತೆ ಅಸೋಸಿಯೇಟ್ ಆಗಿದ್ದೀನಿ, ಎಷ್ಟು ಖರ್ಚು ಮಾಡಬೇಕು, ನಾನು ಎಷ್ಟರಲ್ಲಿ ಸಿನಿಮಾ ಮಾಡ್ಬೇಕು, ಎಲ್ಲದನ್ನು ಯೋಚನೆ ಮಾಡಿನೇ ಮಾಡ್ಬೇಕಲ್ವ. ಇವಾಗ ನಾನು ಓವರ್ ಆಂಬಿಷಿಯಸ್ ಆಗಿ ನಾನು ಹೋಗಿ ನನ್ನ ಹತ್ರ ನನ್ನ ಶಕ್ತಿ ಮೀರಿ ನಾನು ಸಿನಿಮಾಗೆ ದುಡ್ಡು ಹಾಕ್ಬಿಟ್ರೆ ನಾಳೆ ದಿನ ನಾನು ಬಂದು ಸಮಸ್ಯೆ ಹೇಳ್ಕೊಳಕ್ಕಾಗತ್ತೆ ಬಿಟ್ರೆ ನಾನು ಏನೂ ಮಾಡೋಕ್ಕಾಗಲ್ಲ. ಈಗ ನಾನು ಒಂದು ಒಂದು ಸಿನಿಮಾ ನಾನು ಪ್ರೊಡಕ್ಷನ್ ಮಾಡಿರೋ ಸಿನಿಮಾಗಳು ಏನೇ ಆದ್ರೂ ನಾನು ವಾಪಸ್ಸು ಕಾನ್ಫಿಡೆಂಟಾಗಿ ಬಂದು ಇಲ್ಲಿ ಕುತ್ಕೊಂಡಿಲ್ಲ, ನಾನು ಚೆನ್ನಾಗಿದ್ದೀನಿ ಅಂತ ಹೇಳೋ ಅಂತ ಪರಿಸ್ಥಿತಿಲಿ ಇದ್ರೆ ಮಾತ್ರನೇ ಮಾಡ್ಬೇಕಲ್ವ. ಇಲ್ಲಾಂದ್ರೆ ಬಹಳ ಕಷ್ಟ. ನೀವು ತುಂಬ ಗ್ಯಾಂಬಲ್ ಮಾಡೋಕ್ಕಾಗಲ್ಲ. ನಾವು ಅಷ್ಟೇ ಕೇರ್ಫುಲ್ ನಿರ್ಮಾಪಕರಾಗಿ ನಾವು ಅಷ್ಟೇ ಕೇರ್ಫುಲ್ ಆಗಿನೇ ಸಿನಿಮಾ ಮಾಡ್ಬೇಕಾಗುತ್ತೆ. ಆ್ಯಂಡ್ ನಟರಷ್ಟೇ, ನಿರ್ದೇಶಕರಷ್ಟೇ ನಿರ್ಮಾಪಕನು ಕೂಡ ರೆಸ್ಪಾನ್ಸಿಬಿಲಿಟಿ ತಗೋಬೇಕು. ಗೆದ್ದಾಗ ಹೆಂಗೆ ಅವ್ರದ್ದು ಒಂದು ಅದ್ರ ಬಗ್ಗೆ ಒಂದು ಹೆಮ್ಮೆ ಇರುತ್ತಲ್ವಾ, ನಾನು ನನ್ನ ಸಿನಿಮಾ ನಾನು ನಿರ್ಮಾಪಕ ಆಗಿ ನೋಡ್ರಿ ನಾನು ಎಷ್ಟು ಚೆನ್ನಾಗಿ ಮಾಡಿದೆ, ನಂದು ಪ್ರೊಡಕ್ಷನ್ ಕ್ವಾಲಿಟಿ ಹೆಂಗಿತ್ತು, ನನ್ನ ಸಿನಿಮಾ ಹೆಂಗಿತ್ತು, ನಾನು ಗೆದ್ದೆ, ನಾನು ಇಷ್ಟು ದುಡ್ಡು ಮಾಡಿದೆ ಅನ್ನೋ ಒಂದು ಪ್ರೌಢಿಮೆ ಇರುತ್ತಲ್ಲ, ಅಷ್ಟೇ ಜವಾಬ್ದಾರಿ ಸೋತಾಗ್ಲೂ ಅವರು ತಗೋಬೇಕಾಗತ್ತೆ. ಯಾಕೆಂದ್ರೆ ಎಲ್ಲರೂ ಅವ್ರವ್ರ ಕೆಲಸ ಚೆನ್ನಾಗಿ ಮಾಡಿದಾಗ ಮಾತ್ರ ಸಿನಿಮಾ ಚೆನ್ನಾಗುತ್ತೆ.
ಸರ್.
ನಾನು ಇವ್ರನ್ನ ನಂಬದೆ ಅವ್ರನ್ನ ನಂಬದೆ ದಟ್ ಅದು ವರ್ಕ್ ಆಗಲ್ಲ.
ಸರ್, ಕೊನೆಯದಾಗಿ ಎರಡು ಪ್ರಶ್ನೆ. ಒಂದು, ನೀವು ಪರಭಾಷೆ ಸಿನಿಮಾಗಳಲ್ಲಿ ತುಂಬಾ ಫೇಮಸ್ ಆಗ್ತೀರಾ, ನೆಗೆಟಿವ್ ರೋಲ್, ಗ್ರೇ ಶೇಡ್ ರೋಲ್ಗಳಲ್ಲಿ. ಆ ಥರ ಯಾವ್ದಾದ್ರು ಹೊಸ ಸಿನಿಮಾ ಒಪ್ಕೊಂಡಿದ್ದೀರಾ ಅಂತ ಒಂದು, ಬೇರೆ ಭಾಷೆಗಳಲ್ಲಿ. ಇನ್ನೊಂದು, ಯಶ್ ಅವರ ಒಂದು ಮಾತು ತುಂಬಾ ಫೇಮಸ್, ಅಂದ್ರೆ ನಾನು ಇಲ್ಲಿ ಈ ವರ್ಷ ಇಲ್ಲಿಂದ ಈ ಲೆವೆಲ್ ಏರ್ಬೇಕು ಅಂತ ಒಂದು ಗೋಲ್ ಇಟ್ಕೊಳ್ತೀನಿ, ನೆಕ್ಸ್ಟ್ ಅಲ್ಲಿ ಇರ್ತೀನಿ. ಆ ಥರ ನಿಮ್ದು ಏನಾದ್ರು ಇದೆಯಾ, ನಾನು ನೆಕ್ಸ್ಟ್ 2-3 ವರ್ಷದಲ್ಲಿ ಅಲ್ಲಿ ಹೋಗ್ಬೇಕು ಅಂತ?
ಅಂದರೆ ಬೇರೆ ಭಾಷೆ ಸಿನಿಮಾಗಳು ಬಹಳ ಚೆನ್ನಾಗಿದ್ದರೆ, ಅದು ನನಗೂ ಅದು ಕಾಂಟ್ರಿಬ್ಯೂಟ್ ಮಾಡೋ ಥರದ್ದಿದ್ರೆ ಡೆಫಿನೆಟ್ಲಿ ಮಾಡ್ತೀನಿ. ಇಲ್ಲ, ನಾನು ಸುಮ್ಮನೆ ಹೋಗಿ ನಾನೇನೋ ಮಾಡಿ ಬರೋದಾದ್ರೆ ಡೆಫಿನೆಟ್ಲಿ ಮಾಡಲ್ಲ.
ಯಾವ್ದಾದ್ರು ಒಪ್ಕೊಂಡಿದ್ದೀರಾ?
ಹಂಗಾಗಿ ಯಾವುದೂ ಒಪ್ಕೊಂಡಿಲ್ಲ. ಯಾಕೆಂದರೆ ಇಲ್ಲಿ ಕೆಲಸ ಮಾಡೋದು ಬಹಳ ಇದೆ. ಆ್ಯಂಡ್ ಗೋಲ್ ಅಂತ ತಗೊಂಡ್ರೆ, I think ಕನ್ಸಿಸ್ಟೆಂಟಾಗಿ ಏನೋ ಕೆಲಸ ಮಾಡ್ತಾ ಇರಬೇಕು ಅನ್ನೋದನ್ನ ನಾನು ನಂಬ್ತೀನಿ. ನನಗೆ ಹಿಂಗೆ ಆಗುತ್ತೆ, ಈ ಪ್ರಾಜೆಕ್ಟ್ ಹಿಂಗೆ ಆಗುತ್ತೆ, ಹಿಂಗೆ ಆಗುತ್ತೆ, ನನಗೆ ಅದು ಆ ಥರ ಯೋಚನೆ ಮಾಡಲ್ಲ. ಲಾಂಗ್ ಟರ್ಮಲ್ಲಿ ಯೋಚನೆ ಮಾಡ್ತೀನಿ. ಅಂದರೆ ನನ್ನ ಕನ್ಸುಗಳು ಹೆಂಗಿರುತ್ತೆ ಅಂದರೆ, ಹಿಂಗೋಗಿ ಹಿಂಗೆ ತಿರುಗಿ ನೋಡಿದ್ರೆ ಒಂದಿಷ್ಟು ಜನ ಈಗ ನನ್ನ ಪ್ರೊಡಕ್ಷನಿಂದ ಬಂದಿರೋರು ಅಥವಾ ಜೊತೆಗೆ ಬಂದಿರೋರು ಎಲ್ಲರೂ ಇಂಡಿಪೆಂಡೆಂಟ್ ಆಗಿ ಒಂದು ದೊಡ್ಡ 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 ಆರ್ಗನೈಸೇಷನ್ ಆಗಿ ಬೆಳೆದ್ಬಿಟ್ರೆ ಆ ಇಂಡಸ್ಟ್ರಿ ಎಷ್ಟು ದೊಡ್ಡದಾಗಿರುತ್ತಲ್ವ, ಎಷ್ಟು ಚೆನ್ನಾಗಿರುತ್ತಲ್ವ, ಅದ್ರ ಮಧ್ಯ ನಾನಿರ್ತೀನಲ್ವ ಅದ್ರ ಜೊತೆಗೆ ಅಂತ. ಸೊ ಆ ಥರ ಯೋಚನೆ ಮಾಡ್ತೀನಿ. ನೋಡೋಣ.
JC release ಆಗ್ತದೆ, ಏನು ಕಂಟೆಂಟ್, ಯಾವ ಥರ ಇದೆ ಅದು ಪರ್ಟಿಕ್ಯುಲರ್ ಒಂದು ಶಾರ್ಟ್ಸ್, ಒಂದು ಸಿಂಗಲ್ ಶಾರ್ಟ್ಸ್ ಸ್ವಲ್ಪ ವೈರಲ್ ಆಗಿದೆ.
ಇಲ್ಲ, ಜುಡಿಷಿಯಲ್ ಕಸ್ಟಡಿ ಅಂದರೆ ಜೈಲ್ ಬಗ್ಗೆ ಮಾತಾಡುತ್ತೆ. ಸೊ ಜೈಲಿನ ದೃಶ್ಯ, ಜೈಲಲ್ಲಿ ಏನೇನು ದೃಶ್ಯಗಳು ಕಾಣ್ಬೋದು ಅದೆಲ್ಲದೂ ಆ ಸಿನಿಮಾದಲ್ಲಿ ಇದೆ ಅಷ್ಟೇ. ಸೊ ಯಾರ ಬಗ್ಗೆನೂ ಇಲ್ಲ. ಅಂದರೆ ಬಹಳ ಚೆನ್ನಾಗಿ, ಅಂದರೆ ಜೈಲ್ ಅನ್ನೋದು, ಅಂದರೆ ಈಗ ನಾನು ಹೇಳೋನಲ್ಲ, ಅದು ಅಂಡರ್ವರ್ಲ್ಡ್ ಕನೆಕ್ಟೆಡ್ ಸಿನಿಮಾನೇ. ಬಟ್ ಜೈಲ್ ಅನ್ನೋದೊಂದು ಜಾಗ, ಅದು ರಿಫಾರ್ಮೇಷನ್ ಜಾಗ ಆಗಿರ್ಬೇಕಲ್ಲ ಅದು. ಸೊ ಆ ಜೈಲ್ ಬಗ್ಗೆ ಬಹಳ ಚೆನ್ನಾಗಿ ಮಾತಾಡಿದ್ದಾನೆ ಹುಡುಗ ಡೈರೆಕ್ಟರ್. ವಿತ್ ಎಂಟರ್ಟೈನ್ಮೆಂಟ್, ಬಹಳ ಚೆನ್ನಾಗಿ ಎಂಟರ್ಟೈನ್ ಮಾಡುತ್ತೆ, ಬಹಳ ಚೆನ್ನಾಗಿ ಕಟ್ಟಿದೆ.